ಸುಗುಣ ಅವ್ರೆ, ನೀವೇನ್ ಹೇಳ್ತಾ ಇದ್ದೀರಾ ಅಂತ ನಿಮಗೆ ಅರ್ಥವಾಗ್ತಾ ಇದೆಯಾ? ನಾನು ಪೂರ್ತಿ ಪ್ರಜ್ಞೆಯಿಂದಾನೇ ಹೇಳ್ತಾ ಇದ್ದೀನಿ ಶಾರದಾ, ಮನೆ ಖಾಲಿ ಮಾಡಿ. ಹೀಗೆ ಇದ್ದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡಿ ಅಂತ ಹೇಳೋದು ಚೆನ್ನಾಗಿಲ್ಲ. ನಿಮ್ಮ ಒಳ್ಳೇದು ಕೆಟ್ಟದ ಬಗ್ಗೆ ನನ್ಗೇನ್ ಹೇಳ್ತೀರಾ? ನೀವು ಇದ್ದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡೋದು ಅನ್ನೋದು ನನಗ್ ಚೆನ್ನಾಗೇ ಇದೆ. ಸ್ವಲ್ಪವಾದ್ರ ಮಾನವತ್ವ ಇರ್ಬೇಕು ಸುಗುಣ ಅವ್ರೆ. ಮಾನವತ್ವ, ಸಮಾನತ್ವ, ದುಡ್ಡು ಸಂಪಾದಿಸಲ್ಲ ಶಾರದಾ. ನನ್ನ ಹತ್ರ ಹೀಗೆ ಮಾತನಾಡೋದನ್ನ ನಿಲ್ಸಿ ಒಂದು ಗಂಟೆಲಿ ಮನೆ ಖಾಲಿ ಮಾಡುವ ಕೆಲಸ ನೋಡಿ. ಒಂದು ಗಂಟೆಲಿ ಅಂದ್ರೆ ಹೇಗೆ ಸುಗುಣ? ಸರಿ ಶಾರದಾ, ಇನ್ನೊಂದ್ ಗಂಟೆ ಅಂದ್ರೆ ನಿನಗೆ ಕಷ್ಟ ಅಲ್ಲ, ನಿನಗಾಗಿ ಇನ್ನೊಂದು ಗಂಟೆ ಟೈಮ್ ಕೊಡ್ತೀನಿ. ಮತ್ತೆ ಎರಡು ಗಂಟೆ ಟೈಮ್ ತಗೋ, ಅಷ್ಟರಲ್ಲಿ ಮನೆ ಖಾಲಿ ಮಾಡು. ನಾನು ಏನ್ ತಪ್ಪು ಮಾಡ್ತಾ ಇದ್ರು ತಾವು ಮನೆ ಖಾಲಿ ಮಾಡಿ ಅಂತ ಹೇಳೋದು ಏನು ಚೆನ್ನಾಗಿಲ್ಲ ಸುಗುಣ. ಏನ್ ಶಾರದಾ, ಯಾವ ತಪ್ಪು ಮಾಡಿಲ್ವಾ? ಆ ಮಾತನ್ನ ನನ್ ಕಣ್ಣಲ್ಲಿ ನೋಡಿ ಹೇಳು. ಶಾರದಾ ಏನೋ ಮಾತನಾಡಲಿಲ್ಲ. ನಿನ್ನ ಸೊಸೆ ಅನಾಮಿಕಂಗೆ ಉದ್ದನೆಯ ಕೂದ್ಲಿದೆ ಅನ್ನುವ ನಿಜಾನ ಮುಚ್ಚಿಟ್ಟಿದ್ಯಾ ಇಲ್ವಾ ಹೇಳು ಶಾರದಾ. ಮುಚ್ಚಿಟ್ಟಿದ್ದೆ ಸುಗುಣ, ಆದ್ರೂ ನೀನ್ ಹೇಗೆ ಕಂಡಿಡಿದ್ಯೋ ನನಗಿನ್ನೂ ಅರ್ಥವಾಗ್ತಿಲ್ಲ. ಅರೆ, ಎರಡು ದಿನಕ್ಕೆ ಸರಿ ಹೋಗುವಷ್ಟು ಟ್ಯಾಂಕ್ ನೀರು ಒಂದೇ ದಿನಕ್ಕೆ, ಅದು ಕೂಡ ಒಂದು ಹೊತ್ತಿಗೆ ಸರಿಯಾಗಿ ಆಗ್ತಾ ಇರ್ಲಿಲ್ಲ. ಸಮಸ್ಯೆ ಎಲ್ಲಿದೆ ಅಂತ ಎಲ್ಲ ಹುಡುಕದೆ, ಪೈಪ್ ಲೈನ್ ಚೆಕ್ ಮಾಡ್ದೆ, ಎಲ್ಲ ಚೆನ್ನಾಗೇ ಇದೆ, ಆದ್ರೆ ನೀರಾಗಿ ಹೋಗ್ತಾ ಇದೆ. ಹೇಗೆ ಅಂತ ತಲೆ ಎಷ್ಟು ಕುಟ್ಕೊಂಡ್ರು ಅರ್ಥವಾಗ್ಲಿಲ್ಲ. ಆದ್ರೂ ಇಟ್ಕೊಂಡ್ರಿ. ರಾತ್ರಿ ನಿನ್ನ ಸೊಸೆ ಎಲ್ರು ಮಲಗಿದ್ದಾರೆ ಅಂತ ತನ್ನ ಉದ್ದನೆಯ ಕೂದ್ಲನ್ನ, ಹೌದು ಸುಗುಣ ಅವ್ರೇ, ರಾತ್ರಿ ಎಲ್ರು ಮಲಗಿದ ಮೇಲೆ ನನ್ನ ಸೊಸೆ ತನ್ನ ಉದ್ದನೆಯ ಕೂದ್ಲನ್ನ ಗಾಳಿಗಾಗಿ ಹರಡಿಸ್ಕೊತಾಳೆ. ಟ್ಯಾಂಕ್ ಅಲ್ಲಿರುವ ನೀರನ್ನ ನೋಡ್ಬೇಕು ಅಂತ ಹೋಗ್ತಾ ಇದ್ರೆ ನನಗೆ ನಿನ್ ಸೊಸೆ ಉದ್ದನೆ ಕೂದ್ಲು ಕಾಣಿಸ್ತು. ಸುಳ್ಳು ಹೇಳಿ ನನ್ಗೆ ಮೋಸ ಮಾಡಿದ್ದಕ್ಕೆ ನನ್ಗೆ ನಿಮ್ಮ ಮೇಲೆ ತುಂಬಾ ಕೋಪವಿದೆ. ಹೇಗೂ ಮಾಡಿದ ತಪ್ಪು ತಿಳಿದಿದೆಯಲ್ಲ ಸುಗುಣ ಅವ್ರೇ, ಕ್ಷಮಿಸಿ, ಇಲ್ಲೇ ಇರೋದಕ್ಕೆ ಬಿಡಿ. ಬೇಕು ಅಂದ್ರೆ ಒಂದ್ ಐವತ್ತು ರೂಪಾಯಿ ಹೆಚ್ಚಾಗಿ ಕೊಡ್ತೀನಿ. ಗಂಟೆಗ ದಿನಕ್ಕ? ತಿಂಗಳಿಗೆ ಸುಗುಣ ಎಂದು ಶಾರದಾ ಹೇಳುತ್ತಲೇ ಸುಗುಣಕ್ಕೆ ಮೈಯೆಲ್ಲ ಉರಿಯುತ್ತದೆ. ನೀನ್ ಏನ್ ಮಾಡ್ತೀಯೋ ಹೇಗ್ ಮಾಡ್ತೀಯೋ ನಿನ್ನಿಷ್ಟ ಶಾರದಾ, ಎರಡು ಗಂಟೆಯಲ್ಲಿ ಮನೆ ಖಾಲಿ ಮಾಡ್ಬೇಕು. ಗೇಟ್ಗೆ ನಾನು ಟೂಲೆಟ್ ಅಂತ ಬೋರ್ಡ್ ಇಡ್ತಾ ಇದ್ದೀನಿ, ಯಾರಾದ್ರೂ ಬಂದು ಅಡ್ವಾನ್ಸ್ ಕೊಟ್ರೆ ತಗೋತೀನಿ, ಆ ನಂತರ ನಿನ್ನಿಷ್ಟ ಎಂದು ಆವೇಶದಿಂದ ಹೊರಟು ಹೋಗುತ್ತಾಳೆ ಮನೆ ಓನರ್ ಸುಗುಣ. ಶಾರದಂಗೆ ಏನು ಮಾಡಲು ಅರ್ಥವಾಗುತ್ತಿಲ್ಲ. ಕಿಚನ್ ಅಲ್ಲಿ ಅಡ್ಗೆ ಮಾಡ್ತಾ ಇರುವ ಉದ್ದನೆ ಕೂದಲಿರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅತೆ, ಮನೆ ಓನರ್ ಹೊರಟೋದ್ಲಾ? ಹೊರಟೋದ್ಲು ಸೊಸೆ, ನಿನ್ಗ ಉದ್ದನೆಯ ಕೂದ್ಲನ್ನ ಕಂಡಿಡಿದ್ಲು. ಈಗ ನಮ್ಮನ್ನ ಮನೆ ಖಾಲಿ ಮಾಡು ಅಂತ ಹೇಳಿದಾಳೆ. ಇದೆಲ್ಲಿ ನ್ಯಾಯ ಅತ್ತೆ? ಇದಕ್ಕಿದ್ದ ಹಾಗೆ ಮನೆ ಖಾಲಿ ಮಾಡು ಅಂತ ಹೇಳಿದ್ರೆ ನಾವು ಎಲ್ಲಿಗೆ ಹೋಗ್ತೀವಿ ಹೇಳಿ? ಸೊಸೆ, ನಾನು ನಿಂಗೆ ಹೇಳ್ದೆ ಅಲ್ವಾ, ಮೊದಲೇ ನಿಂದು ಉದ್ದನೆ ಕೂದ್ಲು ಜಡೆ, ಮನೇಲಿ ಹಗಲೆಲ್ಲ ಸುತ್ಕೊಂಡಿರ್ಬೇಕು, ರಾತ್ರಿ ಎಲ್ರು ಮಲಗಿದ ಮೇಲೆ ಉದ್ದನೆಯ ಕೂದ್ಲನ್ನ ಗಾಳಿಗೆ ಬಿಟ್ಕೊ ಅಂತ ಹೇಳ್ದೆ. ನೀವ್ ಹೇಳಿದ ಹಾಗೆ ಮಾಡ್ತಾ ಇದ್ದೀನಿ ಅತ್ತೆ. ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ಮೇಲೆ ಕಿಟಕಿ ಹತ್ರ ನಿಂತ್ಕೊಂಡು ಕೂದ್ಲು ಬಿಡಿಸ್ಕೊತಾ ಇದ್ದೀನಿ ಅತ್ತೆ. ಬೆವರಿಗೆ ತುರಿ ಬಂದ್ರೆ ಎಷ್ಟೋ ತುರ್ಕೋತಾ ಇದ್ದೀನಿ, ಅದು ಕೂಡ ಹೆಚ್ಚು ಹೊತ್ತು ಇಡ್ತಾ ಇಲ್ಲ ಅತ್ತೆ, ಒಂದ್ ಗಂಟೆ ಹೊತ್ತು, ಆ ನಂತರ ಜಡೆ ಹಾಕೊಂಡು ಮಲ್ಕೋತೀನಿ. ಸರಿ ಅಮ್ಮ ಸೊಸೆ, ಮನೆ ಓನರ್ ನೋಡಿದಾಳೆ, ಮನೆ ಖಾಲಿ ಮಾಡು ಅಂತ ಇದ್ದಾಳೆ. ಈಗಿಂದೀಗ ಮನೆ ನಮ್ಗೆ ಎಲ್ ಸಿಕ್ಕತ್ತತೆ?
ನಾವು ಸಂಪಾದಿಸುವ ದುಡ್ಡಿಗೆ ಇದಕ್ಕಿಂತ ಒಳ್ಳೆ ಮನೆ ಸಿಕ್ಕಲ್ಲ ಸೊಸೆ. ಈಗ ಏನ್ ಮಾಡೋಣ ಮತ್ತೆ? ನಾನು ಕೂಡ ಅದೇ ಆಲೋಚಿಸ್ತಾ ಇದ್ದೀನಿ ಸೊಸೆ ಎಂದು ಹೇಳುತ್ತಾ ಇರುವಾಗ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ, ಹೇಳಿ. ಮೆಕ್ಯಾನಿಕ್ ಶಾಪ್ ಅಲ್ಲಿ ಕೆಲಸ ಮಾಡ್ತಾ ಇರುವ ಪ್ರಸಾದ್, ಏನ್ ನಡೀತು ಶಾರದಾ? ಮನೆ ಓನರ್ ಫೋನ್ ಮಾಡಿ ಮನೆ ಖಾಲಿ ಮಾಡು ಅಂತ ಹೇಳ್ತಾ ಇದ್ದಾಳೆ. ಅತ್ತೆ ಸೊಸೆಯರು ಏನ್ ಮಾಡಿದ್ರಾ? ಮೊದ್ಲು ನೀವು ಗಾಬರಿ ಆಗೋದನ್ನ ನಿಲ್ಸಿ. ಪ್ರತಿಯೊಂದಕ್ಕೂ ಗಾಬರಿ ಆಗ್ತೀರಾ, ಬಿ ಪಿ ಹೆಚ್ಚಿಸ್ಕೋತೀರಾ. ಆದ್ರೂ ಸುಗುಣ ಅವರು ನನಗೆ ಹೇಳಿದ್ಲಲ್ಲ, ಮತ್ತೆ ನಿಮ್ಗೇನಕ್ಕೆ ಫೋನ್ ಮಾಡಿದ್ಲು? ನನ್ಗೇನ್ ಗೊತ್ತು ಶಾರದಾ, ಆದ್ರೂ ನೀವು ಅತ್ತೆ ಸೊಸೆಯರಿಬ್ರು ಜಗಳವಾಡೋದನ್ನ ನಿಲ್ಸಿ. ಏನಾದ್ರೂ ನಾನು ಮಗ ಬಂದು ಮಾತಾಡ್ತೀವಿ. ಸರಿ ಸರಿ, ನಿಮ್ಮ ಮಗ ಬಂದ ಮೇಲೆ ಸುಗುಣನ್ ಜೊತೆ ಮಾತಾಡ್ತೀವಿ. ನೀವಂತೂ ಪ್ರಶಾಂತವಾಗಿ ವರ್ಕ್ ಮಾಡ್ಕೊಂಡ್ ಬನ್ನಿ, ಮನೆ ಬಗ್ಗೆ ಆಲೋಚಿಸ್ಬೇಡಿ ಎಂದು ಶಾರದಾ ಫೋನ್ ಇಡುತ್ತಾಳೋ ಇಲ್ಲವೋ ಮಗ ರಮೇಶ ಮನೆಗೆ ಬರ್ತಾನೆ. ಅಮ್ಮ, ಅನಾಮಿಕಾ, ಎಲ್ಲಿದ್ದೀರಾ ಇಬ್ರು ಎಂದು ಕರೆಯುತ್ತಾನೆ. ಕಿಚನ್ ಒಳಗಿಂದ ಅತ್ತೆ ಸೊಸೆಯರು ಹೊರಗೆ ಬರ್ತಾರೆ. ಅದೇನ್ ಮಗನೇ, ಟೈಮ್ ಆಗದೆ ಕೆಲ್ಸದಿಂದ ಬಂದೆ, ಹೀಗಾದ್ರೆ ಸಂಬಳ ಕಟ್ ಮಾಡ್ತೀನಿ ಅಂತ ನಿಮ್ ಸಾರ್ ಹೇಳಿದ್ರಲ್ಲ? ಸುಗುಣ ಎಲ್ಲಿ ನನ್ನ ಕೆಲಸ ಮಾಡಕ್ಕೆ ಬಿಡ್ತಾಳೆ ಅಮ್ಮ? ಪದೇ ಪದೇ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ಲು. ಅಷ್ಟು ಅರ್ಜೆಂಟ್ ಏನು ಅಂತ ಫೋನಲ್ಲಿ ಮಾತಾಡಿದ್ರೆ ಅತ್ತೆ ಸೊಸೆಯರು ನನ್ನನ್ನು ಮೋಸ ಮಾಡಿದ್ದಾರೆ, ಮನೆ ಖಾಲಿ ಮಾಡು ಅಂತ ಹೇಳಿದ್ದೀನಿ, ಕಂಪನಿಯಲ್ಲಿ ಮಾಡುವ ಕೆಲಸ ಸಾಕು, ಮನೆಗ್ ಬಂದು ಮನೆ ಖಾಲಿ ಮಾಡುವ ಕೆಲಸದಲ್ಲಿರು ಅಂತ ಹೇಳಿದ್ಲು. ನನಗೇನೂ ಅರ್ಥವಾಗ್ಲಿಲ್ಲ, ಅದಕ್ಕೆ ಪರ್ಮಿಷನ್ ತಗೊಂಡು ಬಂದೆ ಎಂದು ಹೇಳುತ್ತಲೇ ಶಾರದಂಗೆ ಕೋಪ ಬರುತ್ತದೆ. ಓನರ್ ಸುಗುಣ ಹತ್ರಕ್ಕೆ ಹೋಗ್ತಾಳೆ. ಏನಮ್ಮ ಸುಗುಣ, ಇದೇನಾದ್ರೂ ಚೆನ್ನಾಗಿದ್ಯಾ? ಇದಕ್ಕೆ ಮೊದ್ಲು ಹೇಳಿದ್ದೀನಿ, ಈಗ ಕೂಡ ಹೇಳ್ತಾ ಇದ್ದೀನಿ, ನಾನ್ ಮಾಡ್ತಾ ಇರುವ ಕೆಲಸ ನನಗ್ ಸರಿಯಾಗಿದೆ. ನೀನು ಯಾವ್ದ್ರ ಬಗ್ಗೆ ಮಾತನಾಡೋದಕ್ ಬಂದ್ಯೋ ನನಗೆ ಚೆನ್ನಾಗಿ ಗೊತ್ತು ಶಾರದಾ. ಮನೆ ಖಾಲಿ ಮಾಡು ಅಂತ ನನಗೆ ಹೇಳಿದ ಮೇಲೂ ನಮ್ ಗಂಡಂಗೆ ಮಗಂಗೆ ಯಾಕೆ ಫೋನ್ ಮಾಡ್ದೆ? ಮನೆ ಖಾಲಿ ಮಾಡು ಅಂತ ಅವ್ರ ಹತ್ರ ಯಾಕೆ ಹೇಳ್ದೆ? ಮನೆ ನಂದು, ಸೆಲ್ಲು ನಂದು, ಅದ್ರ ಬಿಲ್ಲು ನಂದು, ನೀನು ಕೊಟ್ಟ ವಾಟರ್ ಕೊರತ ನಂಗೆ ಅಲ್ವಾ? ಏನಮ್ಮ ನೀನು ಪದೇ ಪದೇ ಮನೆ ಖಾಲಿ ಮಾಡು ಅಂತ ಹೇಳ್ತಾ ಇದ್ಯಾ? ಮಾಡ್ತೀನಿರು, ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಿಮ್ಮನೆ ಒಂದೇನಾ ಇರೋದು? ಎದ್ದಾಗಿನಿಂದ ಮನೆ ಖಾಲಿ ಮಾಡು ಅಂತ ಒಂದೇ ಹಠ ಹಿಡಿತಾ ಇದ್ಯಾ? ಏನ್ ಶಾರದೆ ಪೌರುಷ ಮಾತಲ್ಲಿ ತೋರ್ಸೋದಿಲ್ಲ, ಕೈಯಲ್ಲಿರ್ಬೇಕು. ಹೋಗು ಹೋಗು, ಕತ್ತಲಾಗೋ ಒಳಗೆ ನೀನು ಮನೆ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ಮನೆಗೆ ಬೀಗ ಹಾಕ್ತೀನಿ, ಹೊರಗೆ ಮಲಗ್ತೀರಾ, ಆಮೇಲೆ ನಿಮ್ಮಿಷ್ಟ ಎಂದು ಹೇಳಿದ ಸುಗುಣ ಶಾರದಳ ಹತ್ರ ಜಗಳವಾಡುತ್ತಾ ಇರುವಾಗ ಉದ್ದನೆಯ ಕೂದಲಿಂದ ಸೊಸೆ ಅನಾಮಿಕಾ, ಮಗ ರಮೇಶ್ ಓಡ್ಕೊಂಡು ಅಲ್ಲಿಗೆ ಬರ್ತಾರೆ. ಸುಗುಣನ ಮೇಲೆ ಅರಚ್ತಾ ಇರುವ ಶಾರದಳನ್ನು ಕರೆದುಕೊಂಡು ಮನೆಗೆ ಬರುತ್ತಾರೆ. ಅಮ್ಮ ಅತ್ತೆ, ಏನಾಯ್ತು ನಿಮ್ಗೆ? ಇಲ್ಲಿವರೆಗೂ ಚೆನ್ನಾಗೇ ಇದ್ರಲ್ಲ, ಹೆಣ್ಣು ಹುಲಿ ಹಾಗೆ ಸುಗುಣನ್ ಮೇಲೆ ಹಾಗೆ ಹಾರ್ತಾ ಇದ್ದೀರಾ? ಇಲ್ಲ ಅಂದ್ರೆ ಏನ್ ಸೊಸೆ, ಅವಳು ಇದಕ್ಕೂ ಮೊದ್ಲು ಮನೆ ಖಾಲಿ ಮಾಡಿ, ಆ ನಂತರ ಮನೆ ಖಾಲಿ ಮಾಡಿ, ಇವಳೊಬ್ಳಿಗೆ ಇರೋದ ಮನೆ? ಬಾ ಸೊಸೆ, ನಾವು ಹೋಗಿ ಬಾಡಿಗೆ ಮನೆಗಾಗಿ ನೋಡೋಣ. ಅತ್ತೆ, ಮೊದಲೇ ಇದು ಚಳಿಗಾಲ, ಸಾಯಂಕಾಲವಾಗ್ತಾ ಇರೋ ಹಾಗೆ ಚಳಿ ಹೆಚ್ಚಾಗುತ್ತಾ ನಮ್ಮನ್ನ ನಡಗಿಸ್ತಾ ಇರುತ್ತೆ. ಈಗ ಹೇಗೆ ಅತ್ತೆ? ಈಗ ಬಿಡಿ ಅತ್ತೆ, ನಾಳೆ ನೋಡೋಣ. ಈಗ ಯಾರು ಹೇಳಿದ್ರು ನಾನ್ ಕೇಳಲ್ಲ ಸೊಸೆ, ನೀನು ಮನೆ ನೋಡೋದಕ್ಕೆ ಬರ್ತೀಯಾ ಇಲ್ವಾ ಹೇಳು ಮೊದ್ಲು.
ಬರ್ತೀನಿ ಅತ್ತೆ. ಅಮ್ಮ, ನಾನು ಕಂಪನಿಗೆ ಹೋಗ್ತೀನಿ, ರಾತ್ರಿ ಹತ್ತರವರೆಗೂ ಕೆಲಸ ಮಾಡಿ ಬರ್ತೀನಿ. ಸರಿಯಪ್ಪ ಮಗನೇ. ರಮೇಶ್ ಕೆಲಸಕ್ಕೆ ಹೋಗುತ್ತಾನೆ. ಅತ್ತೆ ಸೊಸೆಯವರು ಬಾಡಿಗೆ ಮನೆಗಾಗಿ ಹುಡುಕುತ್ತಾ ಇರ್ತಾರೆ. ಸುಗುಣ ಅವರನ್ನು ನೋಡಿ ಸಂತೋಷ ಪಡುತ್ತಾಳೆ. ಅತ್ತೆ ಸೊಸೆಯರು ಸೇರಿ ಬಾಡಿಗೆ ಮನೆಗಾಗಿ ಹುಡುಕುತ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತದೆ. ಸಣ್ಣಗೆ ಮಂಜು ಬೀಳೋದಕ್ಕೆ ಶುರುವಾಗುತ್ತೆ. ಅತ್ತೆ ಸೊಸೆಯರಿಗೆ ಚಳಿ ಆಗ್ತಾ ಇರುತ್ತೆ. ಒಂದು ಕೂಡ ಬಾಡಿಗೆ ಮನೆ ಸಿಕ್ಕಿಲ್ಲ ಅವರಿಗೆ. ನಿರಾಸೆ ಮುಖದಿಂದ ಚಳಿಗೆ ನಡುಗುತ್ತಾ ಮನೆಗೆ ಬರುತ್ತಾರೆ. ಸುಗುಣ ಅವರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಏನ್ ಶಾರದಾ, ಮನೆ ಖಾಲಿ ಮಾಡ್ತಾ ಇದ್ದೀರಲ್ವಾ? ಇನ್ನು ಬಾಡಿಗೆ ಮನೆ ಸಿಕ್ಕಿಲ್ಲ ಸುಗುಣ, ನಾಳೆವರೆಗೂ ಗಡುವು ಕೊಡ್ತೀಯಾ? ಅದು ಮಾತ್ರ ಕೇಳ್ಬೇಡ ಶಾರದಾ. ಈ ರಾತ್ರಿ ನಿಮ್ಮನ್ನ ಮನೇಲಿ ಇರೋದಕ್ಕೆ ಬಿಟ್ರೆ ನೀವೇನ್ ಮಾಡ್ತೀರೋ ನನಗ್ ಚೆನ್ನಾಗ್ ಗೊತ್ತು. ಮತ್ತೆ ಅಷ್ಟೊಂದು ಭಯಪಡಬೇಡಿ. ನನ್ನ ಉದ್ದನೆ ಕೂದ್ಲಿಗೆ ಸ್ನಾನ ಮಾಡ್ತೀನಿ ಅಂದ್ಕೊಂಡಿದ್ದೀರಲ್ಲ? ಅಂದ್ಕೊಳ್ಳೋದಲ್ಲ ಅದೇ ಅನಾಮಿಕಾ. ದಯವಿಟ್ಟು ನಿಮ್ಮ ಅಡುಗೆ ಸಾಮಾನು ತಗೊಂಡು ಹೊರಟೋಗಿ. ಅದಕ್ಕಿಂತ ಹೆಚ್ಚಾಗಿ ನಂಗೆ ತೊಂದರೆ ಕೊಡ್ಬೇಡಿ, ಹೋಗಿ. ಅದೆಲ್ಲ ಸುಗುಣ, ಈ ಮಂಜಿನಲ್ಲಿ ನಾವ್ ಎಲ್ಲಿ ಹೋಗ್ತೀವಿ ಹೇಳು? ಬೇಕು ಅಂದ್ರೆ ನಮ್ಗೆ ನೀರ್ ಬಾರ್ದ ಹಾಗೆ ನೀರನ್ನ ಬಂದ್ ಮಾಡು ಅಷ್ಟೇ ಹೊರತು ಚಳಿನಲ್ಲಿ ಹೊರಗಿರು ಅಂತ ಹೇಳೋದು ಏನು ಚೆನ್ನಾಗಿಲ್ಲ. ಇಲ್ಲಿ ನೋಡು ಶಾರದಾ, ನನಗೆ ಎಂಥ ಮಾನವತ್ವವೂ ಇಲ್ಲ, ನಾನ್ ಕೇಳಲ್ಲ. ಅಡ್ಗೆ ಸಾಮಾನ್ ತಗೊಳ್ಳಿ, ಹೊರಗ್ ಹೊರಟೋಗಿ. ಬನ್ನಿ ಅತ್ತೆ, ನಾವೆಷ್ಟು ಬೇಡಿಕೊಂಡ್ರು ಸುಗುಣ ಅವರು ಕೇಳುವ ಹಾಗಿಲ್ಲ. ಅಡ್ಗೆ ಸಾಮಾನ ತಗೊಂಡು ಯಾವ್ದಾದ್ರು ಮರದ ಕೆಳಗೆ ಅಡ್ಗೆ ಮಾಡ್ಕೊಳ್ಳೋಣ ಎಂದು ಅಡಿಗೆ ಸಾಮಾನು ಪಾತ್ರೆ ಪಡಗ ತೆಗೆದುಕೊಂಡು ಹೊರಗೆ ಬರುತ್ತಾರೆ. ಸುಗುಣ ಬೀಗ ಹಾಕುತ್ತಾಳೆ. ಅತ್ತೆ, ಅವರು ಮಾವಯ್ಯ ಬಂದ ಮೇಲೆ ತಗೊಂಡು ರೋಡ್ ಪಕ್ಕದಲ್ಲಿರುವ ಮರದ ಹತ್ರ ಬನ್ನಿ, ನಾನಲ್ಲಿ ಅಡ್ಗೆ ಮಾಡ್ತೀನಿ. ಸರಿಯಮ್ಮ ಸೊಸೆ, ದುಃಖ ಪಡಬೇಡಿ ಅತ್ತೆ. ಇದೆಲ್ಲ ನನ್ನ ಉದ್ದನೆ ಕೂದಲಿಂದಲೇ ಅಲ್ವಾ ಬಂದಿದ್ದು. ನಮ್ಮ ಬಗ್ಗೆ ಗೊತ್ತಿದ್ದು ಕೂಡ ಮನೆ ಓನರ್ ಸುಗುಣ ಅವರು ಇಷ್ಟು ಕಠಿಣವಾಗಿರೋದು ತುಂಬಾ ದುಃಖ ಅನ್ಸುತ್ತೆ ಸೊಸೆ. ಒಂದೊಂದು ಸಲ ಪರಿಸ್ಥಿತಿ ನಮ್ಮ ಕೈಯಲ್ಲಿ ಇರಲ್ಲ ಅತ್ತೆ. ಅವರು ಮಾವಯ್ಯ ಬಂದ ಮೇಲೆ ಮರದ ಹತ್ರ ಬಂದ್ಬಿಡಿ. ಸರಿಯಮ್ಮ ಸೊಸೆ ಎಂದು ಹೇಳುತ್ತಲೇ ಅನಾಮಿಕಾ ಅಡುಗೆ ಸಾಮಗ್ರಿ ತೆಗೆದುಕೊಂಡು ಮರದ ಹತ್ರಕ್ಕೆ ಬರುತ್ತಾಳೆ. ಒಂದು ಕಡೆ ಚಿಕ್ಕ ಗ್ಯಾಸ್ ಒಲೆ ಇಟ್ಟು ಅಡುಗೆ ಮಾಡ್ತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಶಾರದಾ ಪ್ರಸಾದ್ ರಮೇಶರು ಅಲ್ಲಿಗೆ ಬರುತ್ತಾರೆ. ಎಲ್ಲರೂ ಊಟ ಮಾಡುತ್ತಾರೆ. ಅತ್ತೆ, ನಾನು ಚಳಿಗೆ ಬೆಂಕಿ ಹತ್ರ ಕೂತಿರ್ತೀನಿ. ನನ್ನ ಉದ್ದನೆಯ ಕೂದಲನ್ನ ಆ ಕೋಲಿನ ಮೇಲೆ ಹರಡಿಸಿ ಇಡಿ. ಎಲ್ಲರೂ ಆ ಕೂದಲಿನ ಕೆಳಗೆ ಮಲ್ಕೊಳ್ಳಿ. ಆಗ ಮಂಜು ಬಿದ್ರು ಏನೂ ಆಗಲ್ಲ. ಈ ರಾತ್ರಿಗೆ ನಮಗೆ ಈ ಉದ್ದನೆಯ ಕೂದಲೇ ಮನೆ, ಸರಿನಾ ಅತ್ತೆ? ಮತ್ತೆ ನೀನು ಸೊಸೆ? ನಾನು ಚಳಿಗೆ ಬೆಂಕಿ ಕಾಯಿಸ್ಕೊತೀನಲ್ಲ ಅತ್ತೆ, ನನಗೇನೂ ಆಗಲ್ಲ ಎಂದು ಆ ದಿನ ರಾತ್ರಿ ಅನಾಮಿಕಾ ಚಳಿಗೆ ಬೆಂಕಿ ಹತ್ರ ಕೂತಿರ್ತಾಳೆ. ಶಾರದಳ ಸೊಸೆ ಉದ್ದನೆಯ ಕೂದಲಿನ ಮನೆಯನ್ನು ತಯಾರು ಮಾಡುತ್ತಾಳೆ. ಆ ರಾತ್ರಿ ಆ ಕೂದಲಿನ ಕೆಳಗೆ ಮಲಗುತ್ತಾರೆ ಅವರೆಲ್ಲ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಹೊಸ ಮನೆಗೆ ಹೋಗುತ್ತಾರೆ ಅವರೆಲ್ಲರೂ. ಅಲ್ಲಿ ಮೊದಲೇ ಅನಾಮಿಕಳಿಗಿರುವ ಉದ್ದನೆಯ ಕೂದಲಿನ ಬಗ್ಗೆ ಹೇಳಿರುತ್ತಾರೆ. ಇನ್ನು ಅಲ್ಲಿ ಎಂತಹ ಕಷ್ಟವೂ ಇಲ್ಲದೆ ಸಂತೋಷದಿಂದಿರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಆರು ತಿಂಗಳ ನಂತರ ಮಗಳು ಅನಾಮಿಕಾ ಅಳಿಯ ರಮೇಶನ ಜೊತೆ ಸೇರಿ ತವರು ಮನೆಗೆ ಬಂದಿದ್ದಕ್ಕೆ ರಾಜಯ್ಯ ಸುಜಾತರು ಎಷ್ಟೋ ಸಂತೋಷ ಪಡುತ್ತಾರೆ. ಅಳಿಯಂದ್ರೆ ಬನ್ನಿ ಬನ್ನಿ, ಬಾಮ್ಮ ಹಾಗೆ ಕೂತ್ಕೊಳ್ಳಿ ಎಂದು ಮನೆಯಲ್ಲಿರುವ ಮರದ ಕುರ್ಚಿಯನ್ನು ತೋರಿಸುತ್ತಾನೆ ರಾಜಯ್ಯ. ಇಬ್ಬರು ಅದರಲ್ಲಿ ಕೂತ್ಕೋತಾರೆ. ಏನಮ್ಮ ಅನಾಮಿಕಾ, ನಿಮ್ಮ ಅತ್ತೆ ಮಾವಂದ್ರು ನಾದಿನಿ ಚೆನ್ನಾಗಿದ್ದಾರಮ್ಮ? ಎಲ್ರೂ ಚೆನ್ನಾಗಿದ್ದಾರಮ್ಮ. ಈಗ ಮಾಲಿನಿಗೆ ಎಷ್ಟನೇ ತಿಂಗಳಮ್ಮ? ಐದನೇ ತಿಂಗಳಮ್ಮ. ನಮ್ಮತ್ತೆ ಸೀಮಂತ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಬಹಳ ಒಳ್ಳೆ ಶುಭವಾರ್ತೆ ಹೇಳ್ದೆ ತಾಯಿ, ನಾವು ಖಚಿತವಾಗಿ ಬರ್ತೀವಿ. ನಮ್ಗೆ ಇದ್ದುದ್ರಲ್ಲಿ ಮಾಲಿನಿ ತಾಯಿಗೆ ಉಡಿ ತುಂಬ್ತೀವಿ. ಏನಯ್ಯ, ಮಗಳು ಅಳಿಯ ಬಂದಿದ್ದಾರೆ ಅನ್ನೋ ಸಂತೋಷದಿಂದ ಹೀಗೆ ಮಾತಾಡ್ತಾ ಇರ್ತೀಯಾ? ಆ ಕಿಟ್ಟೆನ ಚಿಕನ್ ಅಂಗಡಿಗೆ ಹೋಗಿ ಅರ್ಧ ಕೆಜಿ ಚಿಕನ್ ತಗೊಂಬಾ, ಹಾಗೆ ಕಿರಾಣ ಶಾಪಿಂದ ಕೂಡ ಒಂದೆರಡು ಕೂಲ್ ಡ್ರಿಂಕ್ಸ್ ತಗೊಂಬಾ. ಹಾಗೆ ಸುಜಾತ, ನಾನ್ ಹೋಗಿ ಹಾಗೆ ತಗೊಂಬರ್ತೀನಿ. ಇಷ್ಟರಲ್ಲಿ ನೀನು ಬಗಾರ ಅನ್ನ ಮಾಡು. ಮಗಳಂಗೆ ಅಳಿಯಂಗೆ ಬಗಾರ ಅನ್ನ ಚಿಕನ್ ಅಂದ್ರೆ ಇಷ್ಟ ಅಲ್ಲ, ಹೊಟ್ಟೆ ತುಂಬಾ ತಿಂತಾರೆ, ತಣ್ಣನೆ ಕೂಲ್ ಡ್ರಿಂಕ್ಸ್ ಕುಡಿತಾರೆ. ಅಯ್ಯೋ ಮಾವಯ್ಯ, ಈಗ ಅದೇನು ಬೇಡ, ಮನೆ ಹತ್ರ ಸೀಮಂತದ ಕೆಲಸ ತುಂಬಾ ಇದೆ. ಅನಾಮಿಕಾ, ನಾವು ಬಂದ ವಿಷಯದ ಬಗ್ಗೆ ಹೇಳು ಎಂದು ರಮೇಶ್ ಹೇಳುತ್ತಲೇ ರಾಜಯ್ಯ ಸುಜಾತ ಅಯೋಮಯದಿಂದ ಮುಖ ನೋಡ್ಕೋತಾರೆ. ಅಪ್ಪ, ನೀವು ಕೊಡಬೇಕಾದ ವರದಕ್ಷಿಣೆ ಬಗ್ಗೆ ಅವರು ನನ್ನನ್ನು ಕರ್ಕೊಂಬಂದಿಲ್ಲ. ಅರ್ಥವಾಯ್ತು ತಾಯಿ, ತವ್ರ ಮನೆ ರೇಷ್ಮೆ ಸೀರೆಗಾಗಿ ಬಂದೆ ಅಲ್ವಾ? ಹೌದು ಅಮ್ಮ, ಯಾವ ಫಂಕ್ಷನ್ ಆದ್ರೂ ನಾನು ನನ್ನ ತವ್ರ ಮನೆ ರೇಷ್ಮೆ ಸೀರೆನ ಉಟ್ಕೋತೀನಿ ಅಂತ ನಿಮಗ್ ಗೊತ್ತಲ್ಲ. ಹೋಗಮ್ಮ, ಹೋಗಿ ನನ್ನ ತವ್ರ ಮನೆ ರೇಷ್ಮೆ ಸೀರೆನ ತಗೊಂಬಾ, ಅದ್ ತಗೊಂಡ್ ಹೊರಟೋಗ್ತೀವಿ. ಮನೆ ಹತ್ರ ನಮಗಾಗಿ ನಮ್ಮ ಅತ್ತೆ ಮಾವಂದ್ರು ಎದುರು ನೋಡ್ತಾ ಇರ್ತಾರೆ. ಪೀಕೋ ಫಾಲ್ಸ್ ಮಾಡ್ಸು ಅಂತ ಹೇಳಿದ್ಯಲ್ಲಮ್ಮ, ಮೊನ್ನೆನೇ ಹೇಳಿದ್ದೆ ಅಲ್ಲಮ್ಮ, ಸೌಮ್ಯಂಗ್ ಇನ್ನೂ ಕೊಟ್ಟಿಲ್ವಾ? ಈ ದಿನ ಸಾಯಂಕಾಲ ಐದ್ ಗಂಟೆ ಕೊಡ್ತೀನಿ ಅಂದಿದ್ದಾಳಮ್ಮ. ತವ್ರ ಮನೆ ರೇಷ್ಮೆ ಸೀರೆ ತಗೊಂಡು ನಾನ್ ರಾತ್ರಿಗೆ ಬರ್ತೀನಿ ತಾಯಿ, ನೀನೇನು ಯೋಚನೆ ಮಾಡ್ಬೇಡ. ನಾನು ಈಗ್ಲೇ ಸೌಮ್ಯಕ್ಕಿಂಗೆ ಫೋನ್ ಮಾಡಿ ಕೇಳ್ಕೊತೀನಿ ಎಂದು ಅನಾಮಿಕಾ ಲೇಡೀಸ್ ಟೈಲರ್ ಸೌಮ್ಯಂಗೆ ಫೋನ್ ಮಾಡ್ತಾಳೆ. ಹಲೋ ಅನಾಮಿಕಾ, ಅಮ್ಮ ನಿನ್ನ ರೇಷ್ಮೆ ಸೀರೆ ಕೊಟ್ಟಿದ್ದಾರೆ, ಇನ್ನು ಪೂರ್ತಿ ಆಗಿಲ್ಲ, ಈ ಸಾಯಂಕಾಲದವರೆಗೂ ಪೂರ್ತಿ ಮಾಡಿ ಅಮ್ಮನ್ ಜೊತೆ ಕಳಿಸ್ತೀನಿ. ಅಕ್ಕ, ನಾಳೆ ನಮ್ಮ ಅತ್ತೆ ಮನೆಯಲ್ಲಿ ನನ್ನ ನಾದಿನಿ ಮಾಲಿನಿಗೆ ಸೀಮಂತ ಫಂಕ್ಷನ್, ನನ್ಗೆ ಖಚಿತವಾಗಿ ರೇಷ್ಮೆ ಸೀರೆ ಬೇಕೇ ಬೇಕು. ನಿನ್ನ ತವ್ರ ಮನೆ ರೇಷ್ಮೆ ಸೀರೆ ಸೆಂಟಿಮೆಂಟು ನಂಗೆ ಗೊತ್ತಿಲ್ವಾ ಅನಾಮಿಕಾ, ನೀನೇನು ಯೋಚನೆ ಮಾಡ್ಬೇಡ. ನಾನು ಈ ದಿನ ಸಾಯಂಕಾಲ ಖಚಿತವಾಗಿ ನಿನ್ನ ರೇಷ್ಮೆ ಸೀರೆಗೆ ಪೀಕೋ ಫಾಲ್ ಮಾಡಿ ಕಳಿಸ್ತೀನಿ. ಅಕ್ಕ, ಮರ್ತೋಗ್ಬೇಡ. ಇಲ್ಲ ಇಲ್ಲ ಅನಾಮಿಕಾ, ನಾನೇನು ಮರ್ತೋಗಲ್ಲ ಎಂದು ಸೌಮ್ಯ ಹೇಳುತ್ತಲೇ ಅನಾಮಿಕಾ ಫೋನ್ ಇಡುತ್ತಾಳೆ. ಏನಾಯ್ತು ಅನು? ಸಾಯಂಕಾಲದವರೆಗೂ ಪೀಕೋ ಫಾಲ್ಸ್ ಹಾಕಿ ಕೊಡ್ತೀನಿ ಅಂದಿದ್ದಾಳೆ ರೀ. ಅಂದ್ರೆ ಈಗ ನಾವು ಹೋಗೋಣ ಬಾ ಅತ್ತೆ, ಹೇಗೂ ಸಾಯಂಕಾಲ ತಗೊಂಡ್ಬರ್ತೀನಿ ಅಂದಿದ್ದೀರಲ್ಲ, ನಾವು ಹೋಗ್ತೀವಿ. ಅಯ್ಯೋ ಅಳಿ ಅಂದ್ರೆ ಮನೆಗ್ ಬಂದು ಏನು ತಿಂದೆ ಹೋಗೋದು ಏನ್ ಚೆನ್ನಾಗಿರುತ್ತೆ ಹೇಳಿ? ಇರಿ, ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೊಡ್ತೀನಿ. ಬೇಡ ಅತ್ತೆ, ಹೋಗ್ಬೇಕು, ಮನೆ ಹತ್ರ ಅಮ್ಮ ನಮ್ಗಾಗಿ ಎದುರು ನೋಡ್ತಾ ಇರ್ತಾರೆ. ಬಾ ಅನಾಮಿಕಾ, ನಾವು ಮನೆಗ್ ಹೋಗೋಣ ಎಂದು ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಮನೆಗೆ ಹೊರಡುತ್ತಾನೆ. ಮನೆಯಲ್ಲಿ ಸೋಫಾದಲ್ಲಿ ಅತ್ತೆ ಶಾರದಾ ಐದು ತಿಂಗಳ ಪ್ರೆಗ್ನೆನ್ಸಿಯಿಂದ ಇರುವ ಮಗಳು ಮಾಲಿನಿ ಜೊತೆ ಸೇರಿ ಕೂತಿರ್ತಾಳೆ. ಅಮ್ಮ, ಸೀಮಂತಕ್ಕಾಗಿ ಫಂಕ್ಷನ್ ಹಾಲ್ ಮಾತಾಡ್ಕೊಂಡ್ ಬರ್ತೀನಿ ಅಂತ ಅಣ್ಣಯ್ಯ ಅತ್ತಿಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇಷ್ಟಕ್ಕೂ ಫಂಕ್ಷನ್ ಹಾಲ್ ಸಿಕ್ತೋ ಇಲ್ವೋ ಫೋನ್ ಮಾಡಿ ತಿಳಿಸ್ಕೋ. ಮಾಲಿನಿ, ನೀನು ರಿಲ್ಯಾಕ್ಸ್ ಆಗಿರು, ನಿನ್ನ ಸೀಮಂತ ಬ್ರಹ್ಮಾಂಡವಾಗಿ ನಡೆಯುತ್ತೆ. ನಿಮ್ಮ ಅತ್ತೆ ಮನೆಯವರಿಂದ ಎಂತಹ ಮಾತು ನಿಂಗ್ ಬರಲ್ಲ. ನನ್ ಮಾತಿನ ಮೇಲೆ ನಂಬಿಕೆ ಇಲ್ದಿದ್ರೆ ನಿಮ್ಮ ಅಣ್ಣಯ್ಯ ಅತ್ತಿಗೆ ಮೇಲೆ ನಂಬಿಕೆ ಇದೆ ಅಲ್ವಾ? ಅಣ್ಣಯ್ಯ ಅತ್ತಿಗೆ ಮೇಲೆ ನಂಬಿಕೆ ಇದೆ ಅಮ್ಮ. ಅಂದ್ರೆ ನೀನು ರಿಲ್ಯಾಕ್ಸ್ ಆಗಿರು, ಹಿಡಿಸಿದ ಫುಡ್ ತಿನ್ನಮ್ಮ ಎಂದು ಶಾರದಾ ಹೇಳುತ್ತಾ ಇರುವಾಗ ರಮೇಶ್ ಅನಾಮಿಕಾ ಮನೆಗೆ ಬರುತ್ತಾರೆ. ಮಾಲಿನಿ ಅವರನ್ನು ನೋಡಿ ಸಂತೋಷ ಪಡ್ತಾಳೆ. ಅಣ್ಣಯ್ಯ ಅತ್ತಿಗೆ, ನನ್ನ ಸೀಮಂತಕ್ಕೆ ಫಂಕ್ಷನ್ ಹಾಲ್ ಸಿಕ್ತಾ? ಇಲ್ಲಮ್ಮ, ಈಗ ಮದ್ವೆ ಸೀಸನ್ ಅಲ್ವಾ, ಫಂಕ್ಷನ್ ಹಾಲ್ಸ್ ಎಲ್ಲ ಬ್ಯುಸಿಯಾಗಿದೆ. ಅದಕ್ಕೆ ತಂಗಿ, ನಾವು ಮನೆ ಹತ್ರನೇ ಗ್ರ್ಯಾಂಡ್ ಆಗಿ ಮಾಡ್ಕೊಳ್ಳೋಣ. ಮನೆ ಹತ್ರ ಮಾಡ್ತೀರಾ? ಹಾಗೆ ದುಃಖ ಪಟ್ರೆ ಹೇಗೆ ಹೇಳು ಮಾಲಿನಿ, ಮನೆ ಹತ್ರ ಕೂಡ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ನಿಮ್ಮ ಅತ್ತೆ ಮನೆಯಿಂದ ಎಂತಹ ಮಾತು ಬಾರದ ಹಾಗೆ ನೋಡ್ಕೋತೀವಿ. ಸರಿ ಅತ್ತಿಗೆ ಎಂದು ಮಾಲಿನಿ ಸಂತೋಷ ಪಡುತ್ತಾಳೆ. ಮಾಲಿನಿ ಸೀಮಂತ ಹೇಗೆ ಮಾಡಬೇಕು ಎನ್ನುವುದು ಆ ಕುಟುಂಬವೆಲ್ಲ ಕೂತ್ಕೊಂಡು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಕತ್ತಲಾಗುತ್ತಾ ಇರುವಾಗ ಅನಾಮಿಕಳ ತಾಯಿ ತಂದೆ ರಾಜಯ್ಯ ಸುಜಾತರು ತವರು ಮನೆಯಿಂದ ತಿಂಡಿ ತಿನಿಸುಗಳು, ಮಾಲಿನಿಗೆ ಹೊಸ ಸೀರೆ, ಮಗಳು ಅನಾಮಿಕಾ ಕೇಳಿದ ತವರು ಮನೆ ರೇಷ್ಮೆ ಸೀರೆ ತರ್ತಾರೆ. ಅನಾಮಿಕಾ ತನ್ನ ತಾಯಿ ತಂದೆಯನ್ನು ನೋಡಿ ಎಷ್ಟೋ ಸಂತೋಷ ಪಡ್ತಾಳೆ. ತಾನು ತೆಗೆದುಕೊಂಡು ಬಂದ ತವ್ರ ಮನೆ ರೇಷ್ಮೆ ಸೀರೆಯನ್ನು ಕೊಡ್ತಾಳೆ ಸುಜಾತ. ತಗೋ ತಾಯಿ, ನಿನ್ನ ತವ್ರ ಮನೆ ರೇಷ್ಮೆ ಸೀರೆ. ಅನಾಮಿಕಾ ಸೀರೆಯನ್ನು ನೋಡಿ ಸಂತೋಷ ಪಡ್ತಾಳೆ. ಅತ್ತೆ ಶಾರದಾ ಬರ್ತಾಳೆ. ಅನಾಮಿಕಾ ಕೈಯಲ್ಲಿರುವ ಹಳೆಯ ರೇಷ್ಮೆ ಸೀರೆನ ನೋಡ್ತಾಳೆ. ಅಣ್ಣಯ್ಯ ಅತ್ತಿಗೆ, ಮಾಲಿನಿ ಒಬ್ಳೆ ರೂಮಲ್ಲಿದ್ದಾಳೆ, ಹೋಗಿ ಹೋಗಿ ಮಾಲಿನಿ ಜೊತೆ ಹಾಯಾಗಿ ಮಾತಾಡ್ತಾ ಇರಿ. ಹಾಗೆ ಅತ್ತಿಗೆ ಎಂದು ಸುಜಾತ ರಾಜಯ್ಯರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ ಹಳೆ ಸೀರೆಯನ್ನು ನೋಡಿ, ಈ ಹಳೆ ಸೀರೆ ಯಾರದೇ, ಯಾರಿಗಾಗಿ ತರ್ಸಿದ್ಯಾ ಸೊಸೆ? ನೋಡೋದಕ್ಕೆ ಹಳೆದಾಗಿದ್ರು ತುಂಬಾ ಬೆಲೆ ಬಾಳುವಂತದ್ದು ಅತ್ತೆ. ಈ ಸೀರೆ ನನ್ನ ತವ್ರ ಮನೆ ರೇಷ್ಮೆ ಸೀರೆ ಅತ್ತೆ. ಮಾಲಿನಿ ಸೀಮಂತಕ್ಕೆ ನಾ ಈ ಸೀರೆನೇ ಉಟ್ಕೋತೀನಿ. ಏನೇ ನೀನು ಮಾತಾಡೋದು? ಈ ಹಳೆ ರೇಷ್ಮೆ ಸೀರೆನ ಮಾಲಿನಿಗೆ ಕಣ್ಣಿನ ಹಬ್ಬವಾಗಿ ನಡೆಸ್ಕೊಳ್ಳುವ ಸೀಮಂತಕ್ಕೆ ನೀನು ಉಟ್ಕೋತೀಯ? ಬೇಡಮ್ಮ, ಸೀಮಂತಕ್ಕೆ ಬಂದವರೆಲ್ಲ ವ್ಯಂಗ್ಯವಾಗಿ ನಗ್ತಾರೆ, ಅದೊಂಥರ ನೋಡ್ತಾರೆ, ನಾನು ತಡಿಲಾರೆ. ಪ್ಲೀಸ್ ಅತ್ತೆ, ಉಟ್ಕೋಬೇಡ ಅಂತ ಹೇಳ್ಬಿಡಿ, ನಾನು ಈ ರೇಷ್ಮೆ ಸೀರೆನ ಉಟ್ಕೋತೀನಿ. ಈ ಹಳೆ ರೇಷ್ಮೆ ಸೀರೆನ ಉಟ್ಕೋಬೇಡ ಅಂತ ಹೇಳ್ದೆ, ನೀನ್ ಉಟ್ಕೋಬೇಡ, ನನ್ ಮಾತ್ ಕೇಳಲ್ವಾ? ಹಾಗಲ್ಲ ಅತ್ತೆ, ಈ ರೇಷ್ಮೆ ಸೀರೆ ಅಂದ್ರೆ ನನ್ಗೆಷ್ಟೋ ಇಷ್ಟ, ಬಹಳ ಸೆಂಟಿಮೆಂಟ್ ಕೂಡ. ಈ ರೇಷ್ಮೆ ಸೀರೆನ ಎಷ್ಟೋ ಸಂದರ್ಭದಲ್ಲಿ ಉಟ್ಕೊಂಡಿದ್ದೀನಿ, ಎಷ್ಟೋ ಫಂಕ್ಷನ್ಸ್ಗೆ ಕೂಡ ಉಟ್ಕೊಂಡಿದ್ದೀನಿ. ನೋಡಿದ ಪ್ರತಿಯೊಬ್ಬರು ಚೆನ್ನಾಗಿದೆ ಅಂತ ಮೆಚ್ಕೊಂಡಿದ್ದಾರತ್ತೆ. ಈ ಹಳೆಯ ರೇಷ್ಮೆ ಸೀರೆನ ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಂದ್ರೆ ನೋಡ್ದವ್ರು ಖಚಿತವಾಗಿ ಬುದ್ಧಿ ಇಲ್ಲ ಅನ್ಕೋತೀನಿ ಸೊಸೆ. ಹಾಗಲ್ಲ ಅತ್ತೆ. ಅದಿಲ್ಲ ಇದಿಲ್ಲ, ನಾನ್ ಹೇಳಿದ ಹಾಗೆ ಮಾಲಿನಿ ಸೀಮಂತದ ದಿನ ಈ ಹಳೆ ರೇಷ್ಮೆ ಸೀರೆ ಉಟ್ಕೋಬೇಡ ಅಷ್ಟೇ, ಇನ್ನು ಮತ್ತೊಂದು ಮಾತು ಹೇಳ್ಬೇಡ. ಅತ್ತೆ, ಇದು ನನ್ನ ತವ್ರ ಮನೆ ರೇಷ್ಮೆ ಸೀರೆ, ಬೇಡ ಅಂತ ಹೇಳ್ಬೇಡಿ ಪ್ಲೀಸ್ ಅತ್ತೆ ಎಂದು ಅನಾಮಿಕ ಬೇಡಿಕೊಳ್ಳುತ್ತಾ ಇರುವಾಗ ಆಗಲೇ ಅಲ್ಲಿಗೆ ಮಾಲಿನಿ ನಿಧಾನವಾಗಿ ಅವ್ರ ಹತ್ರಕ್ಕೆ ಬರ್ತಾಳೆ.
ಹೀಗೆ ಹೇಳಿದ್ರೆ ನೀನ್ ಕೇಳಲ್ಲ ಸೊಸೆ, ಈ ಸೀರೆನಾ ಎಂದು ಶಾರದಾ ಆ ರೇಷ್ಮೆ ಸೀರೆಯನ್ನು ಅನಾಮಿಕಳಿಂದ ಎಳ್ಕೋತಾಳೆ. ಏನೋ ನಿಮ್ಮ ಅತ್ತೆ ಸೊಸೆ ಅಂದ್ರೆ ಗಲಾಟೆ, ಮನೆಗೆ ಬಂದ ನೆಂಟ್ರನ್ನ ಹಚ್ಕೊಳ್ಳಲ್ವಾ? ಹೋಗು ಸೊಸೆ, ಹೋಗಿ ನಿಮ್ಮ ಅಮ್ಮ ಅಪ್ಪಂಗೆ ಊಟ ಬಡಿಸು. ಈಗ್ಲೇ ಹೋಗ್ತೀನಿ ಅತ್ತೆ, ನಿಮ್ ಕೈಯಲ್ಲೇ ಇರುವ ನನ್ನ ತವ್ರ ಮನೆ ರೇಷ್ಮೆ ಸೀರೆ ಕೊಡಿ. ಈ ಸೀರೆ ನನ್ನ ಹತ್ರ ಇರುತ್ತೆ ಬಿಡು, ಹೋಗು, ಹೋಗಿ ನಿಮ್ಮ ಅಮ್ಮ ಅಪ್ಪಂಗೆ ಊಟ ಹಾಕು. ನಿಮ್ಗೆ ಕೈ ಮುಗಿತೀನಿ ಅತ್ತೆ, ನನ್ನ ತವ್ರ ಮನೆ ರೇಷ್ಮೆ ಸೀರೆ ಕೊಡಿ ನಂಗೆ. ಅಮ್ಮ, ಅತ್ತಿಗೆ ಅಷ್ಟೊಂದು ಬೇಡ್ಕೋತಾ ಇದ್ದಾಳೆ, ಅವಳು ಸೀರೆ ಕೊಟ್ಬಿಡು. ಯಾಕೆ ಅತ್ತಿಗೆನ ಹಾಗೆ ಅಳಿಸ್ತೀಯಾ? ಅತ್ತಿಗೆಗೆ ಆ ಸೀರೆ ಅಂದ್ರೆ ಪಂಚಪ್ರಾಣ ಅನ್ಕೋತೀನಿ. ಹೌದು ಮಾಲಿನಿ, ಈ ಸೀರೆ ಅಂದ್ರೆ ನನಗೆ ತುಂಬಾ ಸೆಂಟಿಮೆಂಟು, ಇದು ತುಂಬಾ ಮಾಸಿ ಹೋಗಿದೆ ಸೊಸೆ ಎಂದು ಮತ್ತೊಂದು ಮಾತು ಕೂಡ ಆಡದೆ ಶಾರದಾ ಸೀರೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಅನಾಮಿಕಾ ದುಃಖ ಪಡುತ್ತಾ ತನ್ನ ರೂಮಿನೊಳಗೆ ಹೋಗುತ್ತಾಳೆ. ಇನ್ನು ರಮೇಶ್ ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ಕೋತಾನೆ. ಅನಾಮಿಕಳ ಕಡೆ ನೋಡ್ತಾನೆ. ಅನಾಮಿಕಾ ಕಣ್ಣೀರು ಹಾಕಿಕೊಳ್ಳುತ್ತಾ ಕಾಣಿಸ್ತಾಳೆ. ಏನಾಯ್ತು ಅನು, ಯಾಕೆ ಅಳ್ತಾ ಇದ್ಯಾ? ಅತ್ತೆ, ನನ್ನ ತವ್ರ ಮನೆ ರೇಷ್ಮೆ ಸೀರೆನ ನೋಡಿ ಇದು ತುಂಬಾ ಹಳೇದಾಗಿದೆ, ಮಾಲಿನಿ ಸೀಮಂತ ಫಂಕ್ಷನ್ಗೆ ಉಟ್ಕೋಬೇಡ ಅಂತ ಎಳ್ಕೊಂಡ್ ಹೊರಟೋದ್ರು ರೀ. ಸರಿ ಅನಾಮಿಕಾ, ನೀನ್ ಅಳ್ಬೇಡ. ಆ ಸೀರೆ ನಿನ್ಗೆಷ್ಟು ಸೆಂಟಿಮೆಂಟ್ ಅನ್ನೋದು ಅಮ್ಮಂಗ್ ಗೊತ್ತಿಲ್ವಲ್ಲ, ಬಾ ನಾನು ಅಮ್ಮನ ಹತ್ರ ಮಾತಾಡಿ ನಿನ್ನ ತವ್ರ ಮನೆ ರೇಷ್ಮೆ ಸೀರೆನ ನಿಂಗೆ ಕೊಡಿಸ್ತೀನಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಸಂತೋಷ ಪಡುತ್ತಾಳೆ. ಅಂದ್ರೆ ಬೇಗ ಬನ್ನಿ ಎಂದು ರಮೇಶ್ ಅನಾಮಿಕಾ ಸೇರಿ ಶಾರದಳ ರೂಮಿನೊಳಗೆ ಹೋಗುತ್ತಾರೆ. ಏನ್ ಸೊಸೆ, ಮಗನ್ ಕರ್ಕೊಂಡ್ ಬಂದಿದ್ಯಾ? ಅಮ್ಮ, ಅವಳ ತವ್ರ ಮನೆ ರೇಷ್ಮೆ ಸೀರೆ ಅವಳು ಕೊಟ್ಬಿಡಮ್ಮ, ಅದು ಅನುಗೆ ತುಂಬಾ ಸೆಂಟಿಮೆಂಟ್. ಇದು ತುಂಬಾ ಹಳೇದಾಗಿದೆ ಕಣೋ, ಹೊಸ ರೇಷ್ಮೆ ಸೀರೆ ಕೊಡಿಸ್ತೀನಿ ಅಂತ ಹೇಳಿದ್ದೀನಲ್ಲ. ಸೊಸೆ ಏನೋ ಹೊಸ ರೇಷ್ಮೆ ಸೀರೆ ಬೇಡ ಅಂತ ಇದ್ದಾಳೆ, ಹಳೆ ರೇಷ್ಮೆ ಸೀರೆ ಬೇಕು ಅಂತ ಹೇಳ್ತಿದ್ದಾಳೋ. ಹೌದಮ್ಮ, ಅವಳಿಗೆ ಹಳೆ ರೇಷ್ಮೆ ಸೀರೆ ಅಂದ್ರೆ ತುಂಬಾ ಇಷ್ಟ. ಅವಳಿಗೆ ಮೊದಲ ಸಲ ಗಂಡು ನೋಡೋದಕ್ಕೆ ಬಂದಾಗ ತನ್ನ ತಾಯಿ ಕೂಡಿಟ್ಟುಕೊಂಡ ದುಡ್ಡಿನಲ್ಲಿ ಅವಳಿಗೆ ಮೊದಲ ಸಲ ತೆಗೆಸಿಕೊಟ್ಟಿದ್ದು ಅಂತ ಎಷ್ಟೋ ಸಂಭ್ರಮದಿಂದ ಉಟ್ಕೋತಾ ಇದ್ದಾಳೆ. ಆಗಲೇ ನಮ್ಮ ಮನೆಗೆ ಸೊಸೆಯಾಗಿದ್ದಾಳೆ. ಶಾರದಾ ಅನಾಮಿಕಳ ಕಡೆ ನೋಡ್ತಾಳೆ. ಅಮ್ಮ, ಆ ಕಡೆ ತಂದೆ ಸೆಂಟಿಮೆಂಟ್, ಈ ಕಡೆ ಒಳ್ಳೆ ಮನಸ್ಸಿರುವ ಅತ್ತೆ ಸಿಕ್ಕಿದ್ದಾರೆ ಅಂತ ಮತ್ತೊಂದು ಸೆಂಟಿಮೆಂಟ್. ಅದಕ್ಕೆ ಅನಾಮಿಕಂಗೆ ರೇಷ್ಮೆ ಸೀರೆ ಅಂದ್ರೆ ಎಲ್ಲಿಲ್ಲದ ಅಭಿಮಾನ, ಬಿಡಲಾರದಷ್ಟು ಅನುಬಂಧ ಎಂದು ರಮೇಶ್ ಹೇಳ್ತಾ ಇದ್ದರೆ ಶಾರದಂಗೆ ಆ ರೇಷ್ಮೆ ಸೀರೆ ಎಷ್ಟು ಮುಖ್ಯವೋ ಸೊಸೆಗೆ ಎಂದು ಅತ್ತೆ ಅರ್ಥ ಮಾಡಿಕೊಳ್ಳುತ್ತಾಳೆ. ತಗೋ ಸೊಸೆ, ನಿನ್ನ ತವ್ರ ಮನೆ ರೇಷ್ಮೆ ಸೀರೆ ತಗೋ ಎಂದು ಹೇಳಿಕೊಡುತ್ತಾಳೆ ಶಾರದಾ. ಅನಾಮಿಕ ಎಷ್ಟು ಸಂತೋಷ ಪಡುತ್ತಾಳೆ. ಮಾರನೇ ದಿನ ಮಾಲಿನಿಗೆ ಸೀಮಂತ. ಮನೆ ಹತ್ರವೇ ಬಹಳ ಗ್ರ್ಯಾಂಡ್ ಆಗಿ ಏರ್ಪಾಟು ಮಾಡ್ಕೋತಾರೆ. ಅನಾಮಿಕಾ ತವ್ರ ಮನೆ ರೇಷ್ಮೆ ಸೀರೆನ ಉಟ್ಕೋತಾಳೆ. ಮಗಳು ಅನಾಮಿಕಳನ್ನು ಆ ರೇಷ್ಮೆ ಸೀರೆಯಲ್ಲಿ ನೋಡಿ ರಾಜಯ್ಯ, ಸುಜಾತ, ರಮೇಶ್ ಎಷ್ಟೋ ಸಂತೋಷ ಪಡುತ್ತಾರೆ. ಮಾಲಿನಿಗೆ ಅದ್ಧೂರಿಯಾಗಿ ಸೀಮಂತ ನಡೆಸುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.